ಬೀಕರ್ ಒಳಗೆ ಎಣ್ಣೆ ತೊಗೊಂಡಿದ್ದೇವೆ ರೀ.
ಒಂದು ಬೀಕರ್ ಫುಲ್ಲ ಎಣ್ಣೆ ತೊಗೊಂಡ್ರಿ.
ಟೆಸ್ಟ್ ಟ್ಯೂಬ್ ಎತ್ತೇವೆ ರೀ.
ಟೆಸ್ಟ್ ಟ್ಯೂಬ್ ಅದ, ಅದು ಖಾಲಿ ಅದಲ್ಲ ಟೆಸ್ಟ್ ಟ್ಯೂಬ್?
ಖಾಲಿ ಅದ ರೀ.
ರೈಟ್. ಏನು ಮಾಡ್ತೀರಿ ಅದ್ರಾಗ? ಎದತ್ತೀರ ಅದ್ರೊಳಗಡೆ?
ಹಾಂ.
ಎದ್ರಿ ಏನು ಕಾಣಿಸ್ತದ?
ಟೆಸ್ಟ್
ಟೆಸ್ಟ್ ಟ್ಯೂಬ್ ಕಾಣಿಸ್ತದ. ಅದು ಟೆಸ್ಟ್ ಟ್ಯೂಬ್ ಎದೆದು ಗೊತ್ತಾಗಲ್ಕತ್ತ. ರೈಟ್. ದಪ್ಪ ಕಾಣಿಸಲ್ಕತ್ತದ. ದಪ್ಪ ಕಾಣಿಸ್ತದಲ್ಲ, ಯಾಕಂದ್ರೆ ಅದು ನೀರಿನ ವಕ್ರೀಭವನ, ಇಲ್ಲಿ ಎಣ್ಣೆ ವಕ್ರೀಭವನ ಆಗಿರ್ತ. ನೆಕ್ಸ್ಟ್ ಮತ್ತೇನು ಮಾಡ್ತೀರಿ ಈಗ?
ಸುಡ್ಲಿ.
ಈಗೇನು ಮಾಡ್ಲಿಕತ್ತೀರಿ? ಟೆಸ್ಟ್ ಟ್ಯೂಬ್ನೊಳಗೆ ಎಣ್ಣೆ ಹಾಕ್ಲಿಕತ್ತೀರಿ. ಫುಲ್ ಹಾಕ್ಬೇಡ್ರಿ, ಒಂದು ಸ್ವಲ್ಪ ಕಮ್ಮಿ ಮಾಡಿರಿ ಅದಕ್ಕೆ.
ಈಗ ಎತ್ತೇವೆ.
ಎದ್ದಿದ್ರೆ ಏನಾಗಂಗಿಲ್ಲ ಅಂದ್ರೆ ಟೆಸ್ಟ್ ಟ್ಯೂಬ್ ಗೊತ್ತಾಗಂಗಿಲ್ಲ. ಅದು ಬಿಳಿ ಇದ್ದಿದ್ದಕ್ಕೆ ಸ್ವಲ್ಪ ಕಾಣಿಸ್ತದೆ ಅಷ್ಟೇ. ಆದ್ರೆ ಟೆಸ್ಟ್ ಟ್ಯೂಬ್ ಏನಾಗ್ಲಿಕತ್ತದ, ಅದರೊಳಗೆ ಮುಳುಗ್ದಂಗೆ ಅನ್ನಿಸ್ತ, ಕಾಣಿಸಂಗೇ ಇಲ್ಲ. ಕಾಣಿಸ್ತಾ ಫುಲ್ಲು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಅದು. ಹಿಡಿ.
ಹಿಡಿ.
ಎಣ್ಣೆ ತಗೋ. ನೋಡ್ರಿ, ವ್ಯತ್ಯಾಸ ಏನು ಕಾಣಿಸ್ತದ ನೋಡ್ರಿ. ಎಣ್ಣೆ ಇದ್ದಿರ್ತಕ್ಕಂಥದ್ದು ಟೆಸ್ಟ್ ಟ್ಯೂಬ ಮತ್ತು ಎಣ್ಣೆ ಇರಲಾರ್ದಂಥ ಟೆಸ್ಟ್ ಟ್ಯೂಬ್ ಕಾಣಿಸ್ತದಲ್ಲ? ಹಾಂ, ಗಾಳಿ ಎಲ್ಲದ ಮತ್ತು ಎಣ್ಣೆ ಯಾವುದ್ರೊಳಗದ ಅಂತ ಹೇಳಿ ಅನ್ನೋದು ಕಾಣಿಸ್ತದೆ ಇದರೊಳಗಡೆ. ಇದರ ಅರ್ಥ ಏನಂದ್ರೆ ಎಣ್ಣೆಯ ವಕ್ರೀಭವನ ಸೂಚ್ಯಂಕ ಮತ್ತು ಈ ಗಾಜಿನ ವಕ್ರೀಭವನ ಸೂಚ್ಯಂಕ ಒಂದೇ ಆಗಿರೋದ್ರಿಂದ ನಮಗೆ ಅಲ್ಲಿ ಟೆಸ್ಟ್ ಟ್ಯೂಬ್ ಆದೋ ಇಲ್ಲೋ ಅನ್ನುವಂಥದ್ದು ಅಷ್ಟು ಗೊತ್ತಾಗಂಗಿಲ್ಲ. ಇದೊಂದು ಸ್ವಲ್ಪ ದಪ್ಪ ಟೆಸ್ಟ್ ಟ್ಯೂಬ್ ಇರೋದ್ರಿಂದ ಬಾರ್ಡ್ರ್ ಅಷ್ಟೇ ಕಾಣಿಸ್ಲಿಕತ್ತದ. ಆದ್ರೆ ಆ ಟೆಸ್ಟ್ ಟ್ಯೂಬ್ ಒಳಗಡೆ ನೀರಿದ್ದಿದ್ದು ಎಣ್ಣೆ ಇದ್ದಿದ್ದು ಗೊತ್ತೇ ಆಗಂಗಿಲ್ಲ. ಗಾಳಿ ಇದ್ದಿದ್ದು ನಮಗೆ ಸ್ಪಷ್ಟವಾಗಿ ಕಾಣಿಸ್ಲಿಕತ್ತದ. ಖಾಲಿ ಇದ್ದಿದ್ದು ಕಾಣಿಸ್ತಲ್ಲ, ಗಾಳಿ ಇದ್ದಿದ್ದು ಅದರೊಳಗಡೆ ಸ್ಪಷ್ಟವಾಗಿ ಕಾಣಿಸ್ತದ. ಎಣ್ಣೆ ಇದ್ದಿದ್ದು ಅಷ್ಟು ಕಾಣಿಸಂಗಿಲ್ಲ. ಆಯ್ತು, ಈಗ ಎಣ್ಣೆ ತೆಗೆದು.